Hello everyone, welcome back to my new vlog. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒಂದು ರ್ಯಾಂಡಮ್ ವ್ಲಾಗ್ ಥರ ಮಾಡುವ ಅಂತ ಇದ್ದೀನಿ. ಸೊ ಇವಾಗ ಆಲ್ರೆಡಿ ಸಂಜೆ ಆಗಿದೆ. ಸೊ ನಾನು ನಮ್ಮ ತೋಟಕ್ಕೆ ಹೋಗುವ ಅಂತ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಮ್ಮ ತೋಟದಲ್ಲಿ ಕಬ್ಬು ಎಷ್ಟಾಗಿದೆ ಅಂತ ನೋಡಿ, ಫುಲ್ ಸಾಲಾಗಿ ಆಗಿದೆ. ಇದು ಆ್ಯಕ್ಚುಲಿ ಒಂದು ಬುಡ ಇದ್ದದ್ದು ಇಲ್ಲೇನೋ, ಇದು ಇವಾಗ ಸಾಲಾಗಿ ಆಗಿದೆ. ತನ್ನಷ್ಟಕ್ಕೆ ಅರ್ಧ ಗೊತ್ತಿಲ್ಲ. ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಸಿಹಿ ಇದೆ ಮಾತ್ರ ಇದು. ಇದಕ್ಕೆ ಕತ್ತಿ ಬೇಕು, ಸೊ ನಾನು ಕತ್ತಿ ತರ್ತೀನಿ. ಯಾವುದು ಕಟ್ ಮಾಡಲಿ ನೋಡಿ, ಇದು ಬೆಳೆದಿದೆ. ಇದನ್ನು ನಾನೀಗ ಕಟ್ ಮಾಡ್ತೀನಿ. ಇದು ಕಟ್ ಮಾಡ್ಲಿಕ್ಕೆ ಇಲ್ಲಿ ಸ್ವಲ್ಪ ಇಕ್ಕಟ್ಟಾಗ್ತಾ ಇದೆ. ಇದನ್ನ ನಾನೀಗ ಇಲ್ಲಿಂದ ಕಟ್ ಮಾಡ್ತೀನಿ. ಇದು ಈಚೆ ಸ್ವೀಟ್ ಇರಲ್ಲ ಅಷ್ಟು, ಈಚೆ ಅಷ್ಟು ಸ್ವೀಟ್ ಇರಲ್ಲ, ಇದೆಲ್ಲ ಸ್ವೀಟ್ ಇರುತ್ತೆ. ಸೊ ಇಲ್ಲಿಂದ ಕಟ್ ಮಾಡ್ತೀನಿ. ಇದು ಸ್ವೀಟ್ ಇರುವ ಕಡೆ ಇದನ್ನ ತಿನ್ಬೋದು ನಾವು. ಆಮೇಲೆ ಇದು ಎಲ್ಲ ಇದಿದೆ ಅಲ್ಲ ಉಳ್ದದ್ದು, ಇದನ್ನ ನಡ್ಬೋದು. ಇದನ್ನ ವಾಪಸ್ ನಡ್ಲಿಕ್ಕೆ ಆಗ್ತದೆ, ನಟ್ಟು ವಾಪಸ್ ಇದರಲ್ಲಿ ಆಗ್ತದೆ. ಓಕೆ, ಇದನ್ನು ನಾನು ಈಗ ಕಟ್ ಮಾಡ್ತೀನಿ. ಹೇಗಿದೆ ಅಂತ ನೋಡುವ. ಟೇಸ್ಟ್ ಸ್ವೀಟ್ ಇದೆಯಾ, ಸ್ವಲ್ಪ ಸಪ್ಪೆ ಇದೆಯಾ ಏನಂತ. ಬಟ್ ಅವತ್ತೆಲ್ಲ ಸ್ವೀಟ್ ಇತ್ತು ತುಂಬ. ಆಮೇಲೆ ಇದು ಬಿಳಿ ಭಾಗ ಇದೆ ಅಲ್ಲ, ಇದನ್ನು ಮಾತ್ರ ತಿನ್ನಲಿಕ್ಕೆ. ಸ್ವೀಟ್ ಇದೆ, ಸ್ವಲ್ಪ ಸಪ್ಪೆ ಇದೆ ಮತ್ತೆ ಈ ಸಲ ಏನೋ ಗೊತ್ತಿಲ್ಲ, ಬಟ್ ಇದಾದ್ರೆ ತುಂಬ ಸ್ವೀಟ್ ಇರುತ್ತೆ. ಓಕೆ, ಸ್ವೀಟ್ ಇದೆ. ಹೇಗುಂಟು ದೃಶ್ಯನ್? ಸ್ವೀಟಾ?
ಇವರದೊಬ್ಬರದ್ದು ಬೇರೆನೆ ಕತೆ ಆಗ್ತಾ ಉಂಟು ಇಲ್ಲಿ. ಎಂತ ದೃಶ್ಯ ಅದು? ಯಾರ್ದು? ಪಪ್ಪಂದ. ಇದು ಯಾಕೆ ಹಾಕಿದ್ದು ದೃಶ್ಯನ್? ಮುಳ್ಳು ಚುಚ್ಚಿದಕ್ಕ? ಓ, ಇಲ್ಲಿ ಮುಳ್ಳುಂಟಾ? ಹಾ, ಹೌದೌದು. ಬಾ ಹಾಗೆ ನೋಡ, ನಡಿಲಿಕ್ಕೆ ಆಗ್ತದೆ ನಿಂಗೆ ಅದರಲ್ಲಿ? ಆಗ್ತದೆ. ಹಾ, ಬೀಳ್ತಿ. ಈ ಕಡೆ ಬಾ, ಈ ಕಡೆ ಬಾ. ಹಾ ಹಾ, ನಡಿಲಿಕ್ಕೆ ಆಗುದಿಲ್ಲ ಅದರಲ್ಲಿ, ಆದ್ರೂ ಡ್ಯಾನ್ಸ್ ಮಾಡ್ತಿದ್ದಾನೆ. ಯಾವ ಡ್ಯಾನ್ಸ್ ಅದು? ಸ್ಕೂಬಿ ಡುಬಿ, ಜುಬಿ ಡುಬಿಯಾ? ಹೇಗೆ ಅದು ಮಾಡು. ಜುಬಿ ಡುಬಿ ಹೇಗೆ ಅದು? ಜುಬಿ ಡುಬಿ ಜುಬಿ ಡುಬಿ ಪಂಪಾರ ಜುಬಿ ಡುಬಿ ಪಾರಂಪ ಜುಬಿ ಡುಬಿ ಜುಬಿ. ಏನ್ ಮಾಡ್ತಿದ್ದಿ ದೃಶ್ಯನ್? ಆಮೇಲೆ ನಮ್ಮ ದೃಶ್ಯನ್ ಇಲ್ಲಿ ಏನ್ ಮಾಡ್ತಿದ್ದಾನಂದ್ರೆ, ಇದೇನು ಮಣ್ಣು ತೆಗೆಯುವುದಾ? ಎಂತಕ್ಕೆ? ಸುಮ್ಮನೆ. ಕಾಲಿಗೆ ಜಾಗ್ರತೆ, ಕಾಲಿಗೆ ತಾಗ್ಬೋದು. ಸಾಕು ಇಡೋದನ್ನ. ಸುಸ್ತಾಯ್ತಾ ನಿಂಗೆ? ಹೋಗುವಾ? ಪಿಲಿಕುಲಗೆ ಹೋಗಿ ಸುಸ್ತಾಗ್ಲಿಲ್ಲ ನಿಂಗೆ? ಹ್ಮ್.
ಆಮೇಲೆ ಇದು ಮರು ದಿವಸ ನಮ್ಮ ಮನೆ ಹತ್ರನೇ ದೈವಗಳ ಪೂಜೆ ಇತ್ತು. ಸೊ ಅಲ್ಲಿಗೆ ನಾನು ಹೋಗ್ತಾ ಇದ್ದೀನಿ. ತುಂಬ ದೂರ ಏನಿಲ್ಲ, ನಮ್ಮ ಮನೆ ಹತ್ರನೇ. ಸೊ ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಆಮೇಲೆ ದೈವಗಳಿಗೆ ಗುಡಿಯೆಲ್ಲ ಇನ್ನೂ ಕಟ್ಟಬೇಕಷ್ಟೇ. ಇವಾಗ ತಂಬಿಲ ಸೇವೆ ಅಂತ ಏನು ಹೇಳ್ತೀವಿ ಅದು ಇವತ್ತು ಇತ್ತು. ಹಾಗೆ Koti Chennaya Darshana ಸೇವೆ ಕೂಡ ಇತ್ತು ಇವತ್ತು. ಅದಾದ ನಂತರ ಈವ್ನಿಂಗ್ ನಾನು ಸ್ವಲ್ಪ ರವೆ ಇತ್ತು, ಅದನ್ನು ನಾನು ಕೇಸರಿ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಫಸ್ಟ್ ನಾನು ತುಪ್ಪ ಹಾಕ್ಕೊಂಡು ರವೆನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಆಮೇಲೆ ರವೆನ ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ನಾನು ಸ್ವಲ್ಪನೇ ಮಾಡ್ತಿದ್ದೀನಿ, ಯಾಕಂದರೆ ರವೆನೂ ಕೂಡ ಇಷ್ಟೇ ಇದ್ದಿದ್ದು. ಆಮೇಲೆ ರವೆನ ಹುರ್ಕೊಂಡಾದ ನಂತರ ಇದಕ್ಕೆ ನೀರನ್ನು ಹಾಕಬೇಕು. ನಾನಿಲ್ಲಿ ಬಿಸಿನೀರನ್ನೇ ಹಾಕ್ತಾಯಿದ್ದೀನಿ. ಆಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರಲ್ಲಿ ಚೆನ್ನಾಗಿ ಬೇಯಬೇಕು ಅದು. ಆಮೇಲೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸಕ್ಕರೆನ ಹಾಕಿದ್ರಾಯ್ತು. ಅದಾದ ನಂತರ ಇದಕ್ಕೆ ತುಪ್ಪನ ಹಾಕಬೇಕು. ತುಪ್ಪ ಹಾಕಿದಷ್ಟು ಚೆನ್ನಾಗಾಗುತ್ತೆ. ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ತುಪ್ಪನ, ಯಾಕಂದರೆ ನಮ್ಮನೇಲಿ ಖಾಲಿಯಾಗಿತ್ತು ತುಪ್ಪ. ಸೊ ಇದ್ದಷ್ಟು ಎಲ್ಲ ಹಾಕಿದ್ದೀನಿ. ಅಂದರೆ ನಾವು ಮನೆಯಲ್ಲೇ ಮಾಡೋದು ಹೆಚ್ಚಾಗಿ ತುಪ್ಪನ. ಇದಕ್ಕೆ ಸ್ವಲ್ಪ ಜಾಸ್ತಿ ತುಪ್ಪ ಹಾಕ್ತಿದ್ರೆ ಇನ್ನೂ ಟೇಸ್ಟಾಗಿ ಬರ್ತಿತ್ತು. ಬಟ್ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ನಿಮಗೆ ಏನಾದ್ರು ಸ್ವೀಟ್ ತಿನ್ನಬೇಕು ಅಂತ ಅನಿಸಿದರೆ ಈಸಿಯಾಗಿ ಮನೇಲಿ ಮಾಡ್ಕೊಳ್ಬೋದು ಇದನ್ನು. ಸೊ ನೀವು ಟ್ರೈ ಮಾಡಿ.